ನಿಮ್ಗೆ ಏನ್ ಬೇಕು ಇವಾಗ? ಧರ್ಮ ಉಳಿಬೇಕಷ್ಟೆ. ಇಲ್ಲಿ ಮಂಜುನಾಥನ ಮೇಲೆ ಯುದ್ಧನೇ ಮಾಡಿಲ್ಲ ಯಾರನ್ನು. ಈ ಕಡೆಯವರು ಮಂಜುನಾಥನ್ ನಾನು ಉಳಿಸ್ತಿದ್ದೀನಿ ಅಂತಿದ್ದೀರಾ, ಆ ಕಡೆಯವರು ನಾವು ಮಂಜುನಾಥನ ಮೇಲೆ ಯುದ್ಧ ಮಾಡ್ತೀವಿ.
ಅಲ್ಲ, ನಡೆದಾಡುವ ಮಂಜುನಾಥನ ಮೇಲೆ ಬರ್ತಾ ಇರುವಂತಹ ಒಂದು
ನಡೆದಾಡೋರು ಯಾರು? ಮಂಜುನಾಥನ್ ಗೇಟ್ ಕಾಯೋರ್ನೆಲ್ಲ ಮಂಜುನಾಥ ಅನ್ಬೇಡಿ.
ವೀರೇಂದ್ರ ಹೆಗ್ಗಡೆ ಅವರು ಗೇಟ್ ಕಾಯೋರ?
ಹೌದು, ಅವರು ಲೇಬರು, ನಾನ್ ಕಾಳಿ ದೇವಸ್ಥಾನದ ಲೇಬರು. ಇನ್ನೊಬ್ಬ ಸ್ವಾಮಿಗಳು ಇನ್ನೊಂದ್ ದೇವಸ್ಥಾನಕ್ಕೆ ವಾಚ್ಮ್ಯಾನು. ಇನ್ನೊಂದು ನಾವು ಸ್ವಾಮಿಗಳು ಯಾರೋ ಇದ್ದೀವಿ ಅಲ್ಲಿ, ಗುರುಗಳು ಕಾವಂತರು ಅಂತ ಮಾಡಿದ್ದಾರೆ ಅಂದ್ರೆ, ಕಾವಂತರು ಏನು ಅಂದ್ರೆ ಕಾವಲುಗಾರ, ಮಂಜುನಾಥ ಅಲ್ಲ. ನಿಮ್ಗೆ ಏನ್ ಬೇಕು ಇವಾಗ? ಧರ್ಮ ಉಳಿಬೇಕಷ್ಟೆ. ಇಲ್ಲಿ ಮಂಜುನಾಥನ ಮೇಲೆ ಯುದ್ಧನೇ ಮಾಡಿಲ್ಲ ಯಾರನ್ನು. ಈ ಕಡೆಯವರು ಮಂಜುನಾಥನ್ ನಾನು ಉಳಿಸ್ತಿದ್ದೀನಿ ಅಂತಿದ್ದೀರಾ, ಆ ಕಡೆಯವರು ನಾವು ಮಂಜುನಾಥನ ಮೇಲೆ ಯುದ್ಧ ಮಾಡ್ತೀವಿ.
ಅಲ್ಲ, ನಡೆದಾಡುವ ಮಂಜುನಾಥನ ಮೇಲೆ ಬರ್ತಾ ಇರುವಂತಹ ಒಂದು
ನಡೆದಾಡೋರು ಯಾರು? ಮಂಜುನಾಥನ್ ಗೇಟ್ ಕಾಯೋರ್ನೆಲ್ಲ ಮಂಜುನಾಥ ಅನ್ಬೇಡಿ.
ವೀರೇಂದ್ರ ಹೆಗ್ಗಡೆ ಅವರು ಗೇಟ್ ಕಾಯೋರ?
ಹೌದು, ಅವರು ಲೇಬರು, ನಾನ್ ಕಾಳಿ ದೇವಸ್ಥಾನದ ಲೇಬರು. ಇನ್ನೊಬ್ಬ ಸ್ವಾಮಿಗಳು ಇನ್ನೊಂದ್ ದೇವಸ್ಥಾನಕ್ಕೆ ವಾಚ್ಮ್ಯಾನು. ಇನ್ನೊಂದು ನಾವು ಸ್ವಾಮಿಗಳು ಯಾರೋ ಇದ್ದೀವಿ ಅಲ್ಲಿ, ಗುರುಗಳು ಕಾವಂತರು ಅಂತ ಮಾಡಿದ್ದಾರೆ ಅಂದ್ರೆ, ಕಾವಂತರು ಏನು ಅಂದ್ರೆ ಕಾವಲುಗಾರ, ಮಂಜುನಾಥ ಅಲ್ಲ.